ಅದೊಂದು ಗಾಂಚಲಿ ಹ್ಮ್ ಅದೇ ಮಾಡಬಾರ್ದು ಈಗ ನೋಡಿದ್ರೆ ಇದೆ ಅಂತ ಇದೆ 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 ಇತ್ತು ಇತ್ತು ರಮೇಶ ಸುಳ್ಳು ಹೇಳಬೇಕು ಇದು ಮತ್ತೆ ಪೋಲಿ ರಮೇಶ್ ಅಂತ ಬಂದ್ಬಿಡ್ತಲ್ಲ ನಿಮ್ಗೆ ಹೆಸರು ಯಾಕೆ ಯಾರು ಕೊಟ್ಟೋ ನಿಮ್ಗೆ ನೀವು ಒಳ್ಳೆಯವ್ರು ಅನ್ಸ್ಕೊಂಡು ಫಸ್ಟ್ ಆಮೇಲೆ ಕೆಟ್ಟೋರ್ ಆಗ್ಬಿಟ್ರೆ ನಿಮ್ ಬದುಕೊಂಡು ಅಸಹ್ಯ ಆಗ್ಬಿಡ್ತದೆ ನಮ್ಮನ್ನ ಪೋಲಿ ಅಂತವ್ರೆ ನಾವು ಒಳ್ಳೆಯವರಾಗ್ ಸತ್ಮಗಿಂತ ಇರ್ತಾರೆ ನಾವು ಸಾಲದಲ್ಲಿ ಇದೀವಿ ಹೆಂಗಾಗಿ ನನ್ಗೆ ಐಕೆ ಟೀಚರ್ಸ್ ಆಂಟಿ ಹೇಮ್ ಅಂತ ಮ್ಯಾಥ್ಸ್ ಹೇಳಿಕೊಡೋರು ಶ್ರೀ ಇವತ್ಗೂ ನಮ್ಗೆ ಮ್ಯಾಥ್ಸ್ ಎಷ್ಟು ಚೆನ್ನಾಗಿ ತಲೆಗೆ ಹೋಗುತ್ತೆ ಅಂದ್ರೆ ಬಿಕಾಸ್ ಅವ್ರು ಕೊಟ್ಟಿದ್ದು ಓಕೆ ಆಂಟಿ ದೀನಮ್ಮ ಜಾರ್ಜ್ ಅಂತ ನರ್ಸರಿಲಿ ಸ್ವಂತ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಳ್ಳೋರು ಆಂಟಿ ಅಂಬಿಕಾ ಅಂತಿದ್ರು ಆಂಟಿ ಅಂಟಿ ಅಂಕಲು ಎಲ್ಲಾರು ಆಂಟಿ ಆಂಟಿ ಉಷಾ ಇದ್ರು ಹಿಂಗೆ ತುಂಬಾ ಟೀಚರ್ಸು ನಮ್ಗವಾಗ ಹ್ಮ ನೀವು ನಂಬಲ್ಲ ನಮ್ಮನ್ನ ಸಿ ಸ್ಕೂಲ್ ಮಾಡುವಾಗ ಸ್ಕೂಲಲ್ಲಿ ಹೇಳ್ಕೊಡುವಾಗೆ ಏನಾದರೂ ಒಂದು ನಿದ್ದೆ ಇದೆವತ ಐತೆ ಅಂದ್ರೆ ದಿಸ್ ಟೇಕ್ ಎಕ್ಸೆಪ್ಷನ್ ಆಫ್ ದಟ್ ಕಿಡ್ on the ನಿಮಿಷ malak ಫ್ರೆಶ್ ಮಾಡಿ ಓಕೆ ಆಮೇಲೆ ಕ್ಲಾಸ್ ಮತ್ತೆ ಕ್ಲಾಸ್ ಮಾಡೋದು ಓಕೆ ಓಕೆ ಆಮೇಲೆ ವಡತ ಅಂದ್ರೆ ಸರ್ ಆನ್ ತಿಂತಾ ವಡತ ಅಲ್ಲ ಆಂಟಿ ಏನು ಅಂತ ಕೊಟ್ರೇ ಸರ್

ದೇವಸ್ಥಾನ ತೀರ್ತಾ ಇದ್ದಂಗೆ ಹ್ಮ್ ಹ್ಮ ಒಂದ್ ಚೂರ್ ಕುಡಿದ್ರೆ ಮಾತ್ರ ಒಳ್ಳೇದು ಅನ್ಸುತ್ತದು ಕರೆಕ್ಟ್ ಅದ್ ಸಿಗೋದು ಇಲ್ಲ ಜಾಸ್ತಿ ಸಿಗೋದು ಇಲ್ಲ ಜಾಸ್ತಿ ದೇವಸ್ಥಾನದಲ್ಲಿ ಏನೇ ಜಪ್ಪ ಹಾಕಿದ್ರು ಎರಡ್ ಸ್ಪೂನ್ ಕೊಡ್ತಾರೆ ಅಷ್ಟೇ ಅಷ್ಟೇ ಹಂಗೆ ಒಳ್ಳೇದು ನಮ್ಗೆ ಎರಡೇ ಸ್ಪೂನ್ ಬರೋದು ಇದು ಸಿಕ್ಕದ್ ಕಡೆ ಎಲ್ಲ ಸಿಕ್ತ ಬೆಂದ್ಗಟ್ಲೆ ಏನಾಗೋಯ್ತು ನಮ್ಗೆ ಅವಾಗ ಹ್ಮ ಸ್ವಲ್ಪ ಸವಾಸ್ತೋಷ ಸವಾಸ್ತೋಷ ಆಮೇಲೆ ನನಗೆ ಅದೊಂದು ಗಾಂಜಲಿ ಹ್ಮ್ ಮಾಡಬಾರ್ದು ಈಗ ನೋಡಿದ್ರೆ ಇದೆ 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 ಇತ್ತು ಇತ್ತು ಸುಮ್ನೆ ಸುಳ್ಳು ಹೇಳಬೇಕು ಸರ್ ಈಗ ನಾವು ಸರೇಶ್ ಚಂದ್ರು ಅಂತ ಹೇಳಿದ್ರೆ ನಮ್ಮ ಆತ್ಮಕ್ಕೆ ನಮ್ಮ ಮನಸ್ಸಿಗೆ ನಾವು ಬದುಕಬಾರ್ದು ಹೌದು ನಾನ್ ಮಾಡಿದಿನಾ ಹೌದು ಮಾಡಿದೀನಿ ಮಾಡಿಲ್ವಾ ಮಾಡಿಲ್ಲ ನಮಗೋಸ್ಕರ ಈಗ ನಿಜ ನಾನು ಹದಿನಾಲ್ಕು ವರ್ಷಕ್ಕೆ ಸಿಗರೇಟ್ ಸೇದ್ ಕಲ್ತ್ಕೊಂಡೆ ಕುಡಿಯೋದ್ ಕಲ್ತ್ಕೊಂಡೆ ಆ ಮುಂಡೆ ಮಗಂದು ಎಲ್ಲಾ ಎಂಗೋ ಒಂದು ಚೂರ್ಚೂರು ವಾರಕ್ಕೊ ತಿನ್ಕೋ ಇತ್ತು ಸರ್ ಆ ಡಿ ಯು ಸಿ ಮುಗಿಸಿ ಡಿಗ್ರಿಗ್ ಹೋದೆ ಮನೆಗ್ ಹೋಗೋದು ಬಿಟ್ಬಿಟ್ಟೆ ಹಾಸ್ಟೆಲ್ ಸೇರ್ಕಂಬುಟ್ಟೆ ಮನೆಗೆ ಬರ್ಲಿಲ್ಲ ಡಿಗ್ರಿಲಿ கமிட்டி பிரெசிடெண்ட் ஜெயபிரகாஷ்ரு தக்க ஊரு கேரி எல்லா நம் ரீ சர்க்கு எண்ணெய் அங்கடி சராய் இல்ல ட்ரிங்ஸ் சராய் குடுதில சார் நம்ம அவெல்ல நம் சராய் எல்லா குடுதில்ல அவங்க ட்ரிங்ஸ் அல்லே குடுக்கோ ஏன் கேவல்ல ಡಿಗ್ರಿ ಆಯ್ತು ಆಯ್ತಾ ಇದ್ ನಿಮ್ಗೆ ಲವ್ ಮ್ಯಾರೇಜ್ ಆಗೋಯ್ತು ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ ಆಯ್ತು ಹೌದಾ ಅಪ್ಪ ಒಪ್ಕೊಂಡ್ರ ಒಪ್ಕೊಂಡಿಲ್ಲ ಒಪ್ಕೊಂಡಿದ್ರೆ ಮಾಡಿದ್ರೆ ನೀವು ಏನು ಆಯ್ತಾ ಇರಲ್ಲ ರೀ ಅವ್ರ ಮಲ್ಲೇ ಇರುವೆ ನೈಂಟಿ ಫೋರ್ ಅಲ್ಲಿ ಮದುವೆ ಆಯ್ತು ಆಚೆ ಕಳಿಸ್ಬಿಟ್ರು ಓಕೆ ಬಂದ ಆಮೇಲೆ ಜೀವನ ನಮ್ಮ ಶುರು ಆಯ್ತು ಹ್ಮ್ ಸೊ ಇಟ್ ವಿಂಟ್ ಆನ್ ಲೈಕ್ ದಟ್ ಓಕೆ ಸೊ ಅಂದ್ರೆ ಮದುವೆ ಆಗ್ಬೇಕಾದ್ರೂ ಕೂಡ ನಿಮ್ಗೆ ಈ ಒಂದು ಬ್ಯಾಡ ಹ್ಯಾಬಿಟ್ ಬಿಡಿ ಅದು ಬ್ಯಾಡ್ ಹ್ಯಾಬಿಟ್ ಎಲ್ಲರೂ ಕೆಲವ್ರು ಮಾಡ್ತಾರೆ ಓಕೆ ಇತ್ತು ಆಯ್ತು ಇತ್ತು ಓಕೆ ಈಗ ಒಳ್ಳೆ ಸ್ಕೂಲಲ್ಲಿ ಹೋದ್ರಿ ಇದು ಮತ್ತೆ ಪೋಲಿ ರಮೇಶ್ ಅಂತ ಬಂದ್ಬಿಡ್ತಲ್ಲ ನಿಮ್ಗೆ ಹೆಸರು ಯಾಕೆ ಯಾರು ಕೊಟ್ಟವ್ ನಿಮ್ಗೆ ಈಗ ನಿಮಗೆ ಈ ಅಧ್ಯಕ್ಷಗಳು ಇರ್ತವೆ ನೋಡಿ ಸುಮಾರು ಜನ ಹ್ಮ್ ಅವ್ರ ಅವ್ರ ಸಮಾಧಾನಕ್ಕೆ ಅದಕ್ಕೊಂದು ಹೆಸರು ಅದನ್ನ ಅವರು ಡಿಫೈನ್ ಮಾಡ್ಕತ್ತಾರೆ ಆದ್ರೆ ದೇವರಾಣಿ ಅವ್ರಿಗೆ ಯಾರು ಇಟ್ರು ಅಂತ ಕೇಳಿ ಅವ್ರಿಗೆ ಗೊತ್ತಿರಲ್ಲ ಗೊತ್ತಿರಲ್ಲ ಯಾರಿಗೂ ಗೊತ್ತಿರಲ್ಲ ಕರೆಕ್ಟ್ ಯಾರಿಗೆ ಆಗಿರ್ಲಿ ಅಡ್ಡಸ್ ಇರೋರಿಗೆ ಯಾರು ಇಟ್ರು ಯಾಕೆ ಇಟ್ರು ಅಂತ ಯಾರಿಗೂ ಗೊತ್ತಿರಲ್ಲ ಕರೆಕ್ಟ್ ಈಗ ಇಟ್ಟಿರ್ತಾರೆ ನನಗೆ ನಂದು ಯಾಕೆ ಅನ್ಕೊಂಡಿದ್ದೀನಿ ಈ ನಾನು ಉಟ್ಬಿಡ್ತಿದ್ದೆಲ್ಲ ಪಡೋರಳ್ಳಿ ಸ್ವಲ್ಪ ನಮ್ಮ ಹತ್ರ ನನ್ಗೆ ಕೋಪ ಜಾಸ್ತಿ ಬೇಗ ಬರುತ್ತೆ ಫಾಸ್ಟ್ ಆಗಿ ಬರುತ್ತೆ ಕೋಪ ಕೋಪ ಬಂದ ತಕ್ಷಣ ನನಗೆ ಒಳ್ಳೆ ಮಾತು ಬರ್ತಾ ಇರ್ಲಿಲ್ಲ ಈ ಬೈ ಅದ್ ಮಾತು ಮುಂಚೆ ಇವೇ ಬರೋವು ಮಾಡ್ತೀವಿ ಏನ್ ಅಂತ ಆಮೇಲೆ ಇನ್ನೂ ಒಂದ್ ಏನಾಗೋತ್ ಗೊತ್ತೇನ್ರಿ ಈ ನೀವ್ ಕೇಳಿದ್ರಲ್ಲ ಈ ಬೇಸಿಕ್ ಇಂಗ್ಲಿಷ್ ಈ ನಾನು ಅದೇನೋ ಹೇಳ್ತಾರಲ್ಲ ಇರ್ಲಾರ್ದು ಅಂತ ಸರಿ ಆದರೂ ನನ್ನ ಕೇಳಿದ್ರೆ ಫ್ರಮ್ ಫ್ರಮನ್ ಅವರು ಫ್ರಮ್ ಮಹೇಶ್ವರ ಹೊರಗಡೆ ಕೇಳಿದ್ರೆ ಫ್ರಮ್ ಇಸ್ ಪ್ಲೇಸ್ ಇನ್ ಮಹೇಶ್ವರ ಐ ಬಿಲಾಂಗ್ ಫ್ರಮ್ ಪಿಡಿ ಹಳ್ಳಿ ಪಿಡಿ ಹಳ್ಳಿ ಹಳ್ಳಿ ಅದರ ನಾವು ಒಂದು ಆ ಪಿಡಿ ಹಳ್ಳಿ ಹೋಗಿ ಇಪ್ಪಲ್ಲಿ ಇಪ್ಪಲ್ಲಿ ಆಗ್ಬಿಡ್ತು ಅದರ್ಧ ಸೇರ್ಬಿಡ್ತು ಅದ್ರ ಜೊತೆಗೆ ಇವೆರಡು ಸೇರ್ಬಿಟ್ಟೆ ನಾವು ಒಟ್ಟಿಗೆ ಅದು ಯೂನಿಫಾರ್ಮ್ ರನ್ ಆಗ್ಬಿಡ್ತು ಆಗ್ಬಿಡುತ್ತೆ ಈಗ ಯಾರು ನೋಡ್ರಿ ಎಂಜಾಯ್ ಮಾಡ್ತಿಲ್ಲ ಹೆಸರು ಕೂಡ ಈಗ ನಾನು ಕೇಳ್ದಾಗ್ಲೇ ಕೂಡ ನೋಡಿ ಒಂದ್ ಮಾತು ಹೇಳ್ತೀನಿ ಹೌದು ನೆಗೆಟಿವ್ ಥಾಟ್ಸು ಬರುತ್ತೆ ಜನರಿಗೆ ಒಳ್ಳೇದು ಬರುತ್ತೆ ಕೆಟ್ಟದು ಬರುತ್ತೆ ಹೌದು ಹೌದು ಜೀವನದಲ್ಲಿ ಒಂದ್ ಸತ್ಯ ಏನೂ ಗೊತ್ತೇನ್ರಿ ನೀವು ಒಳ್ಳೆಯವರು ಅನ್ಸ್ಕೊಂಡು ಫಸ್ಟ್ ಆಮೇಲೆ ಕೆಟ್ಟವ್ರಾಗ್ಬಿಟ್ರೆ ನಿಮ್ ಬದುಕೊಂಡು ಅಸಹ್ಯ ಆಗ್ಬಿಡ್ತದೆ ನಮ್ಮನ್ನ ಪೋಲಿ ಅಂತವರ ನಾವು ಒಳ್ಳೆಯವರಾಗ್ ಸತ್ತು ಬಿಟ್ರೆ ನಮ್ಗಿಂತ ಪೂರ್ಣಿಮಂತರು ಯಾರು ಇರ್ತಾರೆ ನಾನು ಕೇಳೋದು ನಿಮಗೆ ಈಗ ನನ್ನ ಮೇಲೆ ಎಕ್ಸ್ಪೆಕ್ಟೇಷನ್ ಇರೋಲ್ಲ ಸಮಾಜದಲ್ಲಿ ಹೌದು ಹೌದು ಪೋಲಿ ಕಣ ಪುಂಡೋ ಕಣ ಬಿಡ್ತಾರೆ ಹೋಗತ್ತಾಗೆ ಓಕೆ ಕೊಲೆ ಒಳ್ಳೆಯವನ್ನಾಗಿ ಬಿಟ್ರೆ ಈಗ ನಾನು ಬದುಕ್ತಾರ ನನ್ನ ಹೆಂಡತಿ ಮಕ್ಕಳಿಗೆ ಸರ್ ಹೌದು ಅಲ್ವಾ ಮತ್ತೆ ಯಾರ ಏನಾರ ಕಂಡ್ರೆ ತಲೆ ಕೆಡಿಸ್ಕೋಬೇಕಂದ್ರೆ ಅಲ್ಟಿಮೇಟ್ಲಿ ಯುಅರ್ ಆನ್ಸರೇಬಲ್ ಓನ್ಲಿ ಟು ಯುವರ್ ಕಿತ್ ಅಂಡ್ ಕಿನ್ ಹೌದು ನಮ್ಮ ಮನೆಯವರಿಗೆ ಅಷ್ಟೇ ಆದ್ರೆ ಇವತ್ತು ಸರ್ಕಾರ ಮಾಡೋ ರೂಲ್ಸ್ ಇಂದ ನೀವು ಆಸ್ತಿ ಮಾಡಿದ್ರೆ ಲೋಕಾಯುಕ್ತ ಕ್ಯಾನ್ಸಲ್ ಮಾಡಬೇಕು ಇಲ್ಲ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕ್ಯಾನ್ಸಲ್ ಮಾಡಬೇಕು ನಮ್ಮಂತರ್ತಾವ್ ಅದು ಇಲ್ಲ ಇರೋದ್ರಲ್ಲೇ ಸಾಲದಲ್ಲಿ ಐತೆ ನಾವು ಸಾಲದಲ್ಲಿ ಇದೀವಿ ಹೆಂಗಾಗಿ ಈ ಎಲೆಕ್ಷನ್ ಟೈಮ್ ಮಾಡಿ ಸಾಲ ತಿರ್ತ ಬೇಡಿ ಅದು ಸಾಲ ತಾವ ಮಾಡಿದೀರಿ ಅಂತ ಕೇಳಿದ್ರೆ ಬೆಚ್ಚಬುಡ್ತೀನಿ ಬ್ಯಾಡಿ